ಇವತ್ತ ಕೆಲಸ ನೋಡ್ರಿ, ಕೆಲಸ ಸೂಟಿ ಐತಿ, ಮನ್ಯಾಗ ಕುಂತ ಏನ್ ಮಾಡೋದು, ಮೀನಾರ ಹಿಡ್ಯಾಕ ಹೋಗುಣಂತ.
ಗಾನ ಇಲ್ಲಿಟ್ಟೆ.
ಅವನೋನ್ ಇವತ್ತು ಮಸ್ತ್ ಮೀನಾ ಹಿಡಿದು ಮಾರ್ಕೆಟ್ನ್ಯಾಗ ಮಾರಿ ಎಂಜಾಯ್ ಮಾಡ್ಬಿಡುದು ಇವತ್ತು.
ಬಾಡ ಕೆಲ್ಸ ಬಗ್ಸಿ ಬಿಟ್ ಎಲ್ಲಂಟ
ಆ ಗಣಪತಿ ಹಬ್ಬದಾಗ ಡಿಜೆ ಹಚ್ಚ ಡ್ಯಾನ್ಸ್ ಮಾಡಕ್ ಹೊಂಟೇನಿ.
ಕೆಲ್ಸ ಬಗ್ಸಿ ಬಿಟ್ಟಿದ್ದ ಮಾಡತ್ತೆ.
ಏ ವಾ, ವಾರದಾಗ ಒಂದಿನ ಕೆಲ್ಸ ಸುಟ್ಟಿ ಕೊಟ್ಟಿರ್ತಾರಲ್ಲ, ನಾನು ಮೀನಾ ಹಿಡ್ಯಾಕ್ ಹೊಂಟೇನಿ, ಬ್ಯಾಸರ ಆಗಾಕತ್ತಿದ್ದಕ್ಕ.
ಮನೆ ಕೆಲ್ಸ ಬಗ್ಸಿ ಏನಿಲ್ಲ,
ಆ ಮನ್ಯಾಗಿಂದ ಮಾಡ್ಕೊಂತ ಹೋದ್ರಲ್ಲಿ ಕೆರೆಯಾಗಿಂದ ಯಾರು ಮಾಡ್ತಾರ?
ಕೆರೆಯಾಗಿಂದ ಎಟ್ ತಂದ್ ಹೋಗಿತಿ.
ಹೋಗೀಗ ನಾ ಮೀನಾ ಹಿಡ್ಕೊಂಡ್ ಬರ್ತೇನಂತೆ.
ಏ ಮಲ್ಯ ಎಲ್ಲಂಟಿಲಿ
ಹೂ ಕರ್ಗಾಲ ಹಡ್ಸಿ ಮಗ ಬಂದಪ್ಪ, ಬಂದ್ ಶನಿ ಹಚ್ಚಿದ ನೋಡು. ಎಲ್ಲಿಲ್ಲ, ಇಲ್ಲೇ ಹೊಂಟೇನಿ. ಯಾಕೆ?
ಎಲ್ಲ ಮಾತಿ ನೋಡಿ ಗಾನ ಗಿನ ಎಲ್ಲ ಕಾಣತ್ತ ನಿನ್ ಕೈಯಾಗ. ನಾನು ಬರಾವ,
ಆ ಎದಕ್ ಅರಿಶಿನ ಹಚ್ಚಾಕ್ ಬರೋವ್ರ? ಆ ನಮ್ ಕ್ಲಾಸ್ಮೇಟ್ ದೋಸ್ತ್ರ ಮೀನಾಡಕ್ ಕುಂದ್ರಾಕತ್ತಾರ, ಅವ್ರಿಗೆ ಹೋಗಿ ಗಾನ ಕೊಟ್ಟು ಬರ್ತೇನಪ್ಪ, ಗಾನ ತಂಬಲ್ಲಿ ಅಂತ ಹೇಳಾಕತ್ತಾರ. ಬಂದ್ ಅರಿಷ್ಟ ಹಚ್ಚಿ ಬಿಡ್ತೀರಲ್ಲಿಪ್ಪ
ನೀ ಕರ್ಕೊಂಡ್ ಹೋಗಿಲ್ಲ ನಿಮ್ಮ ಮೋಹನ್ ಮ್ಯಾಗ ಆಡ್ ನೋಡ್ಲಿ.
ನಮ್ಮ ಮೋಹನ್ ಮ್ಯಾಲ. ಲೇ ಬಾಳರ್ ಮಕ್ಕಳ್ರ, ಒಂದ್ ದಿನಾರ ನೆಮ್ಮದಿ ಮೀನಾಡಕ್ ಬಿಡ್ರಿಲಿಪ್ಪ, ಇವತ್ ಸೂಟಿ ಐತೆ ಅಂತ ಮನ್ಯಾಗ ಅದೇನ್ ನಾನ. ಆಯ್ತು ತಗೋ, ಆದ್ರೆ ಹಿಟ್ಟು ತರದ್ ನಿಂಜ ಹೋದ್ ಬರ್ರಿಪ್ಪ, ನೀ ತರ್ತಾರ ಅಂದ್ರ ಅಷ್ಟ ಕರ್ಕೊಂಡ್ ಹೋಕ್ಕೇನ್ ನಾನ.
ಏ ಮಲ್ಯ ನನ್ ಕಡೆ ರೊಕ್ಕ ಇಲ್ಲಪ್ಪ, ನಾ ಉಳ್ಕಿದೆಲ್ಲ ಕೆಲಸ ಮಾಡ್ತೇನೆ, ಕೊಡಿಲ್ಲ ಎಲ್ಲ ಇಟ್ಕೊಂಡ್ ಬರ್ತಾನ.
ಥೂ ನೋನ್, ಎದಕ್ಕೆ ಎಲ್ಲಿಂದ ಸಿಗ್ತಿರ್ಲಿಪ್ಪ ನೀವು? ತಗೋ ಹಿಡ್ಕೋ ಬೈಕ್ ತಗೋ ಹಿಡಿ. ಹತ್ತು ರೂಪಾಯಿ ಹಿಟ್ಟು ತೊಗೊಂಬರೋಗ ಅಲ್ಲಿ ಯಾರ ಮತ್ ಜಾಗ ಗಿಗ ಹಿಡ್ಕೊಂಡ್ ಕುಂತಿರ್ತಾರ, ನಾ ಹೋಗಿ ಜಾಗ ಹಿಡ್ಕೋತೇನಂತ.
ಹಾ ತರ್ತಂತ.
ಲಘು ಬಾ ಮತ್ತ ಅಲ್ಲೇ ಹೋಗಿ ಮಕ್ಕೊಂಡ್ ಇಕ್ಕೊಂಡಿ.
ಹಾ ಹಾ.
ಚಲೋ ಆತ್ ನೋಡ್ಪ, ನಾವು ಮುಂಜಾನೆ ಮುಂಜಾನೆ ಲಗಾ ಬಂದ್ ಕುಂತಿದ್ದ.
ಹೌದ್ ನೋಡ್ಲಿಪ್ಪ, ಚಲೋ ಆತ. ಅವ್ನ ಹಡ ಎಲ್ಲಾ ಬಂದು ಕುಂದಿರ್ತಿದ್ರಪ್ಪ ಮರ ಇಲ್ಲಿ.
ನೋಡ್ ಇವತ್ತು ಕ್ಲಾಸ್ ಜಾಗ ನಾನ ಒಬ್ಬ ಹಿಡ್ಕೊಂಡ್ ಕುಂತು ಬಿಡ್ತೇನೆ. ಕರಗಾಲ ಅಡಿಸಿ ಮಕ್ಕಳು ಬಂದು ಕುಂತ ಬಿಟ್ಟಾರಲ್ಲಪ್ಪ. ಆ ನಮ್ಮ ಅವ್ವ ಕಡೆ ಚಪ್ಪಲ್ ಹೊಡ್ಸ್ಕೊಂಡ್ ಬಂದೇನ ನಾ ಇಲ್ಲಿ. ಅವ್ ನಮ್ ದೋಸ್ತ ಒಬ್ಬ ಕರಗಾಲ ಹಡ್ಸಿ ಮಗ ಬಂದ್ ಯಾವಾಗ ತೋರ್ಸಿದ ಮಕ ನಂಗ ಇದಾಕತ್ ನೋಡ. ಇವ್ರು ಹೆಂಗ್ರ ಮಾಡಿ ಹೆದರಿಸ್ಕ್ಯಾರ ಇವ್ರನ್ನ ಕಳ್ಸುನ್ ತಡಿ ತಡಿ ಬಾಡ್ಯಾರ ಮಕ್ಳಿಗೆ ಹೆದರ್ಸನ್ ಇವ್ರಿಗೆ. ಓಯ್ ಎದಕ್ ಬಂದಿರ್ಲಿ ಇಲ್ಲಿ?
ಏ ಏನಾತ್ ಲೇಗ?
ಏನತ್ತ ಎದಕ್ ಕುಂತಿರಿಲ್ಲಿ?
ಏ ಬಾಡ್ಯಾನ ಮಗನ, ಈಗ ಬಂದೇವ್ ನಾವ.
ಏ ಮಾಬ್ ಸೊಳೆಕೆ ಕೆರ್ಯಾಗ ಮೀನಾ ನಾ ಬಿಟ್ಟೇನ್ಲೇ, ನನ್ ಕೇಳಿಲ್ಲ ಎದಕ್ ಕುಂತಿಲ್ಲಿ?
ಬಾಡ್ಯಾನ ಮಗನ, ಕೆರಿ ನಮ್ದ ಇದ, ನಾವ ಮೀನಾ ಹಾಕ್ಯೇವ. ಇಡ ಆಯ್ತಿದ್ರ ಇಡೀ, ಬೇಡಾದ್ರ ಹೋಗ ಮನಿಗ್ ಹೋಗ.
ಹೌದನ, ಹಂಗ ಮಸ್ಕಿರಿ ಮಾಡಿದೆ ಹೇಳ್ರಿಪ್ಪ. ನಮ್ಗಾರ ಜಾಗ ಕೊಡ್ತೀರ್ನ?
ಬಾಡ್ಯಾನ ಮಗನ, ಅಷ್ಟ್ ಜಾಗ ಐತಿ, ಇಲ್ಲೇ ಬಂದ್ ಕುಂದ್ರ ಅವ್ ನನಿ.
ಆಯ್ತ್ ತಗೋಪ, ಕುಂದಿರ್ತೇನಿ. ಮಬ್ಬಡ್ಸಿ ಮಗ ಬಂದ ಎಲ್ಲ ಹಿಟ್ಟು ತರಕ್ ಹೋದವ್, ಗಾನಾನು ಹತ್ತ ತಗೊಂಡ್ ಹೋಗ್ಯಾನ.
ಏ ಮಲ್ಯ ಇಟ್ಟು ತಾನಿಲ್ಲ.
ಏ ಲಘು ತಮ್ಮಲಿ.
ಹಾ ತಾನಿಲ್ಲ. ಏ ಮಲ್ಯ ಇಟ್ಟು ತಾನಲ್ಲ.
ಆ ಏ ಎಷ್ಟ್ರದ್ ಲೇದ?
ಹತ್ತು ರೂಪಾಯಿ
ಹತ್ತು ರೂಪಾಯ್ದ?
ಹಾ
ಆ ಇಷ್ಟು ಬರ್ತೈತಿ ಹತ್ತು ರೂಪಾಯಕ?
ಅದು ಚೀಲ ಅಂತ ಹೋಗ ನಿನಗ.
ಲೇ ಮಬ್ಬಡ್ಸಿ ಮಗಳ, ಯಾರಿಗೆ ಹೇಳಾಕತ್ತಿ ಪಿಕ್ಚರ? ಆ ಎಷ್ಟ್ರದ? ಎರಡ್ ರೂಪಾಯಿ ಹಿಟ್ಟಲ್ಲ ಇದ?
ಬಾಡ್ಯಾನ ಮಾಡ ಹತ್ತು ರೂಪಾಯಿ ಹೊಡಿದ, ಹತ್ತು ರೂಪಾಯಿ ಇಡ್ತಂದ ನೋಡು.
ಆ ನನಗ ಮಾಡ್ಯಾನ ಮಗಳ.
ಆ ನನಗ್ ಗೊತ್ತಾಗಂಗಿಲ್ಲ ಬೇಡ ಇಲ್ಲೇ ನಾ ದಿನ ತಗೊಂಬಂದ್ ಹಿಡಿದ್ಕೊಂಡ್ ಕೊಡಿರ್ತಾರಪ್ಪ. ಹತ್ತು ರೂಪಾಯಿ ಹಿಟ್ಟು ಕೊಡ್ತಾರ ಅವ್ರ.
ನೀನ ಹೋಗ್ಬೇಕು ಅಲ್ಲಿ, ಮತ್ತ ಅನ್ನೋದ್ ಕಳ್ಸಿದಿ.
ಕರೆ ಹೇಳ, ಆ ಇದಕ್ಕೆ ಕೆರೆಯಾಗ ಹೋಗದ್ ಬಿಡ್ತಾರ ನಿನಗ.
ಏ ಇಲ್ಲ ಐದು ರೂಪಾಯಿ ಇರ್ತದ, ಐದು ರೂಪಾಯಿ ಗೋಡ ಹೋಗ್ತೀನಿ.
ಆ ಹಲೋ ತಿಂದಿಲ್ಲ.
ಆ ಆ
ನಾ ಇಲ್ಲಿ ಹೇಳ ಇಲ್ಲಿ ಮ್ಯಾಲ್ಕ
ಕೈಲೇ
ಬಾಯ್ಲ. ಇಲ್ಲಿ ನಾನ್ ರಾತ್ರಿ ಮಟ್ಟ ಹಿಡ್ಕೊಂಡ್ ಕುಂಡಿರ್ಬೇಕಂತ ಹೇಳಿ ಹತ್ತು ರೂಪಾಯಿ ಇಡ್ತಾರ ಕಳ್ಸೇನಿ. ಅದ್ರಾಗ ಐದ್ ರೂಪಾಯಿ ತಿಂದ್ ಬಂದೆ ಅಲ್ಲಿಪ್ಪ. ಮಬ್ಬ ಹಡ್ಸಿಕೆ ಹೋದೊಂದ ಅಲ್ಲೇ ಇಷ್ಟು ಹಿಟ್ನ್ಯಾಗ ಮೀನಾ ಸಿಗ್ತಾವಂದ್ಲೆ. ಏನ್ ಬಿಳ್ಳಪ್ಪ, ನೆಮ್ಕಿ ಮೇಲೆ ಕರ್ಕೊಂಬಂದ್ರ ಹಿಂಗ್ ಮಾಡ್ತೀರಿಪ್ಪ. ನಾನ್ ನೋಡಿದ್ರ ಒಂದು ಚೀಲ ಗಂಟ್ಲೆ ಮೀನಾ ಹಿಡ್ಕೊಂಡು ಹೋಗಿ ಮಾರ್ಕೊಂಡ ರೊಕ್ಕ ಎಂಜಾಯ್ ಮಾಡ್ಬೇಕಂತಿತ್ತಪ್ಪ.
ಯಪ್ಪ ಒಂದ್ ಒಂದರ ಹಿಡಿ ನೀ ಸಾಕ್.
ಬಾಳ್ ಮಾತಾಡಕತ್ತಿ ನೋಡ.
ಏ ಹಿಡಲೇಪ್ಪ, ಅದು ಏನ್ ಕಟ್ಟ ಬಿದ್ದಿ ನೋಡಲ್ಲ, ಮೀನಾಲ ಹಿಡ್ಯಾತ್ರ ಅವ್ರ.
ಮುಂಜಾನೆ ಅಂದ್ ಕುಂತೇವಿ, ಒಂದ್ ಮೀನಾ ಸಿಕ್ಕಿಲ್ಲ ನಮ್ಗ. ಒಂದ್ ಚೀಲ ಹಿಡ್ಕೊಂಡ್ ಹೋಗ್ತಾರಂತ ಮೀನಾ.
ತಮ್ಮಲ್ಲೇ ಸುಮ್ ಕುಂದ್ರ ಈಗ ಹೆಂಗ್ ಹಿಡಿತೀನಿ ನೋಡಿ ಮೀನಾ.
ಅಲ್ಲಿ
ಬಾಳ್ ಮಾತಾಡಕಲ್ಲ ನೋಡಪ್ಪ, ಬಾಳ್ ಮಾತಾಡಕಲ್ಲ ಆಯ್ತಿ ನೋಡ. ಚಪ್ಪಲ
ತಿಕ್ಕೋ
ಹಿಡಿ. ಯಾ ಅರಿಷ್ಟ ಹಡ್ಸಿ ಮಗನು ಅದಾವನಪ್ಪ ಚಪ್ಪಲ್ ಇವು. ಆ ಫಸ್ಟ್ ಗಾನ ಹೋಗಿದಕ್ಕ ಈ ಚಪ್ಪಲ್ ಹತ್ತೈತಿ.
ಮೀನ ಹತ್ತುದಲ್ಲಂದಿ
ಯಾಕಣ್ಣ ನಗಾಕತ್ತೀರಿ?
ಅವ್ರ.
ತೆಗೇನಾದ್ರ ನಿಂತ ಹೋಗಕತ್ತಿಲ್ಲ.
ಏ ತಗಲೆ ಸಿಗಿ ಮಾಡ ಅಂದಿನ
ನೀ ಬೆಳಿಗ್ಗೆ ಬಂದ ನನಗ ಅರಿಷ್ಟ ಹಚ್ಚಿದಿಲ್ಲಪ್ಪ. ನಾ ಒಬ್ಬ ಬಂದಿದ್ರೆ ಇಷ್ಟೊತ್ತಿಗೆ ಅನ್ಸುತ್ತೆ
ತಗೋ. ಇದು ಯಾವನಪ್ಪ ಚಪ್ಪಲ.
ಬಾಡ್ಯಾನ ಮಕ್ಕಳ ಈ ಮೀನ ಹಿಡ್ಯಾಕ್ ಬಂದ ಚಪ್ಪಲ್ ಹಿಡ್ಕೊಂಡ್ ಬಂದಾರ್ಲಿ ಅವ್ರು. ಎಲ್ಲಿ ಯಾರಲ್ಲೇ ಅಮ್ಮ ಬಡಿಸಿ ಮಕ್ಳ ನಡ್ರಿ ಮನಿಗೆ.
ಮನೆಗೆ. ನೋಡಂತೆ ತಡಿಗೆ ಇನ್ನೊಂದ್ ಹತ್ತು ನಿಮಿಷ ನನ್ ನೋಡ್ರಿ ಹೊಟ್ಟಿ ಉರ್ಕೋಬೇಕು ನೀವು. ಹಂಗ ಮಾಡ್ತೇನೆ ಈಗ. ಕುಕ್ಕಾಕದ ತಡಿಲೇ. ಅವ್ವ ಎಡೆ ಹತ್ತತ್ಲ ಅದ, ಎಡಿಲೆ ಅದ ಮಬ್ಬ ಹಡ್ಸಿಕೆ
ಬಾಡ್ಯಾನ ಮಕ್ಕಳು ಏನ್ ಅರಿಷ್ಟದಾರ ಲೇಪ ಇವ್ರ.
ತೆಗಿಲಿ ಅದನ್ನ.
ಏನೈತಿ ಯಾಕೊಲ್ಲಪ್ಪ ಕಡಿತೈತದ.
ಮತ್ ಎದಕ್ ಬಂದಿಲ್ಲ? ಏ ಹತ್ತು ಟೈಮ್ದಾಗ ಹಿಂಗ್ ಮಾಡ್ತೀನಿ ನೋಡಪ್ಪ ನೀ. ಸುಮ್ಮನೆ ಮನ್ಯಾಗ ಕೌಂದಿ ಉಚ್ಕೊಂಡ್ ಮುಕ್ಕೊಳ್ಳೋರು ಅಲ್ಲಿ ನೀವು ಇಲ್ಲಿ ಬಂದು ನಮಗೂ ತ್ರಾಸ್ ಕೊಡ್ತೀರಿಪ್ಪ.
ಇಡೀ ಚೀಲ್ದ ಹಾಕು.
ಏ ಒಗಿಲಪ್ಪ, ಅದ್ನೇನ್ ಮಾಡು ತಗೊಂಡು.
ಲೇ ಬಾಡ್ಯಾನ ಮಗನ, ಬೇಕಾಕ ತಗೋಪ ಅದ ಇಡಲ್ಲಿ. ಏನ್ ಲೇಪ ಮೀನಾ ಹತ್ತತ್ತ ಬರೀ ಎಡಿನ ಹತ್ತಾಕತ್ತೈತ ಅಲ್ಲಿ ಇವತ್ತ. ತಡಿಯ ಮಗ ಕುಕ್ಕಾಕತ್ತ ತಡಿಪ.
ಏನಪ್ಪ?
ಲೇ ಹ್ಞೂ ನೋಡಿ ಕೆರೆ ಬರೇ ಏಡಿನದ ಒಂದ್ಲೆ.
ಹಾ.
ಆ ಹಿಟ್ ಅಂತ ತಂದಿ ಲೇಪ ನೀನ.
ಏ ಚಲೋ ಆಯ್ತದ ಮೀನ ಹಿಡಿದೆ.
ಮೀನಾ ಹತ್ತದ್ ಬಿಟ್ಟು ಏಡಿನ ಹತ್ತಾಕತ್ತಾವಪ್ಪ. ತಗೋಡಿ ಚೀಲ್ದ ಹಾಕೋ ಇವ್ಕೊಂಡ ಇವ್ಕೊಂಡ್ರ ಫ್ರೈ ಮಾಡೋಣಂತ.
ಬಾಡ್ಯಾನ್ ಮಗ ಏನ್ ಹಿಡಿತಿ ಹಿಡಿತಾನ ಲೇಪ ಇವ ನಂಗ
ಸ್ವಲ್ಪ ಇಟ್ಟಿಸ್ಕೊ ಅವ್ರ ಕಡೆ ನಾವು.
ಇಸ್ಕೋಬಾಲೆ ಅಟ್ಟ.
ಏ ಅಣ್ಣ, ಸ್ವಲ್ಪ ಇಟ್ಕೊಣ.
ಆ ಹಿಟ್ಟ ನೀ ಅದಿ ಅಮ್ಮಾಸಿ, ನಾ ಅದೇನ್ ಹುನ್ನಿ. ನನ್ ಹಿಟ್ ಕೇಳಿದ್ರಿ ಅಂದ್ರೆ ನಿನ್ ಬಾಯಾಗ ನಂದ
ಬ್ಯಾಡ ತಗೋರಪ್ಪ, ನಿನ್ನ ಇಟ್ಟ ನಿನ್ನ ಇಟ್ಕೋ. ಹಾ, ನಿನ್ನ ಇಟ್ಟು ಬೇಡ, ಏನು ಬೇಡ ನಮ್ಗ.
ಆ ನನ್ನ ಉಪಕಾರಕ್ಕೆ ಏನ್ ಹಿಡಾಕ್ ಬಂದಿಲ್ಲ. ಬಾ ಮಾತಾಡಿದಿ ತಮ್ಮ ಕೆರೆ ದುಗುಸಕೊಲ್ತ ನಿನ್ ಮತ್ತ ನೋಡಿ ಉಣದ ಗೋಡಂಬಿ ಹಣ್ಣು ಮಕ ಆಗೈತಿ ಇದ್ರದ.
ಏ ಸಮಾಧಾನ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅವ್ರ ಹಂಗ ನೋಡ್ ಎಲ್ಲಿ ಬೀಳ್ತಾರ.
ಹಾ ನೀ ಸುಮ್ ಕುಂದ್ರ. ಹಾ ನೀ ಹಿರೇ ಹಾಕಕ್ ಹೋಗ್ಬೇಡ.
ಕೆಟ್ಟ ಕೆಲಾಡ್ರಂಗ ಆಗೈತ್ಲಿಪ್ಪ. ಒಂದ್ ಮೀನಾನು ಹತ್ತಾತಿಲ್ಲ. ಅವನು ತುರಿಗಿ ಸುಳ ಮಕ್ಳು ಬಂದ್ರ ನೋಡ್ರ ಮೀನ ಹಿಡಿದ್ ಬಿಟ್ಟ ಮಬ್ಬಡ್ಸಿ ಮಕ್ಕಳ ಹಿಡಿ ಹಿಡಿಯಾಕತ್ತಾರ. ಮಬ್ಬಡ್ಸಿ ಮಕ್ಳು ಏನ್ ಮಬ್ಬಡ್ಸಿ ಮಕ್ಳು ಅದಾರು ಉಪ್ಪ. ಮಬ್ಬಡ್ಸಿ ಮಕ್ಳು ಅದಿರ್ಲಿಯಪ್ಪ, ಕೈ ಮ್ಯಾವೆ ಹೋಯ್ತಿರಲ್ಲಿಯಪ್ಪ. ಕಿರೀಟ ಮಾಡಿ ಹೇಳುವಲ್ಲಪ್ಪ.
ಅಗ್ಗ ನೋಡ, ದೊಡ್ಡ ಏಡಿನ ಐತ್ಲಿ ಅದ. ನೋಡ ಫುಲ್ ಇವತ್ತು ಎಡಿ ಪಾಲ್ಟಿಲ್ಲ ಮಗ. ನೀ ಕಳಾಕತ್ತಿದ್ಲಿ ಹೆಂಗಸುರಂಗ ಅಳತಿಯಲ್ಲ. ಇವತ್ತು ಮಾತ್ರ ಪಲ್ಯ ಜಬರ್ದಸ್ತ್ ಆತ್ ನೋಡಪ್ಪ ನಮ್ಮ ಮನ್ಯಾಗ. ತಗೋ ಹಿಡಿಲ ಮಗ, ಇಡ ಇಲ್ಲ ಅದನ್ನ
ಕಡಿತೈತಿ.
ಹಿಡ್ಕೊರ್ಲೆ ನಡಿಲೆ ಬೆಳಗ್ ಊರಿ.
ಬನ್ನಿ.
ನಮ್ದ ಕೆರಿ ತಗೊಂಡ್ ನಮ್ಗ ಹೆಂಗ್ ಮಾಡೋದ್ರ ನೋಡೋರು.
ಬದ್ಮಾಶ್ ಹಸಿ ಮಕ್ಕಳು ಹಡಾಯವ್ರು. ಕೆರೆ ನಂದ ಮಾಡಿ ಲೇಪ, ನೀ ಹೆಂಗ್ಯಾಕ್ ಮಾಡ್ತಿಲ್ಲಪ್ಪ? ನಂಗೊಂದ್ ಮರಿ ಕೊಡತ್ತ.
ಏನಂದಲ್ಲ ಸತ್ತಾಗ ಹಾರ್ಸ್ತಾರ ಚುರ್ಮುರಿ. ನಾ ಎಡಿ ಹಿಡಿದ್ ನೋಡಿ ಏನ್ ಉರ್ಕೋತಿರೋ ನಿಮ್ ಬಾಯ ನನ್ ಕಾಲ್ ಮರಿ.
ನಿಮ್ಮ ಅವ್ನ ಹಿಡಿ
ನಡ್ರಿ ಮೂರು ಹಿಟ್ ತಗೊಂಡ್ ನಡ್ರಿ.
ಮಗನ.